ಚಿಕ್ಕೋಡು ಶಾಖಾ ಕಾಲುವೆ ಮೇಲೆ ಹಾಗೂ ಕಾಲುವೆ ಬದಿ ರಸ್ತೆ ನಿರ್ಮಾಣ ಮಾಡುವಂತೆ ಆಗ್ರಹಿಸಿ ಕರ್ನಾಟಕ ರಾಜ್ಯ ರೈತ ಸಂಘ ಮನವಿ ಚಿಕ್ಕೋಡು ಶಾಖಾ ಕಾಲುವೆ ಕಿಲೋಮೀಟರ್ ಹದಿನೆಂಟರಿಂದ ಕಾಲುವೆ ಕೊನೆಯ ಭಾಗದವರೆಗೆ ಕಾಲುವೆಯಲ್ಲಿ ಕಸ ಕಂಟಿ ಹೂಳು ತುಂಬಿದ್ದು ಇದರಿಂದ ಕಾಲುವೆಯಲ್ಲಿ ನೀರು ಬರುತ್ತಿಲ್ಲ ಕಾಲುವೆಗಳು ನಮ್ಮ ಜಮೀನುಗಳಿಂದ ಎರಡು ಅಡಿಗಿಂತಲೂ ಎತ್ತರವಿದ್ದು ಇದರಿಂದ ಜಮೀನು ಹಾಗೂ ಮನೆಗಳಿಗೆ ನೀರು ನುಗ್ಗುತ್ತಿದೆ ಕಾಲುವೆ ಬದಿಯಲ್ಲಿ ರಸ್ತೆ ಕೂಡ ಇಲ್ಲದಿರುವುದರಿಂದ ರೈತರಿಗೆ ಹಾಗೂ ಶಾಲಾ ಮಕ್ಕಳಿಗೆ ಸಂಚರಿಸಲು ತುಂಬಾ ತೊಂದರೆಯಾಗುತ್ತಿದೆ ಈ ನಮ್ಮ ಸಮಸ್ಯೆಗಳನ್ನು ಕೂಡಲೇ ಬಗೆಹರಿಸುವಂತೆ ಆಗ್ರಹಿಸಿ ಚಿಕ್ಕೋಡಿ ಹಾಗೂ ಸಪ್ಸಾಗರ್ ಕರ್ನಾಟಕ ರಾಜ್ಯ ರೈತ ಸಂಘ ಹಸಿರು ಸೇನೆ ಸಹಾಯಕ ಕಾರ್ಯನಿರ್ವಾಹಕ ಅಭಿಯಂತರಾದ ಮೊಹಮ್ಮದ್ ಮುಸ್ತಾಫ್ ಎಸ್ಎಚ್ ಅವರಿಗೆ ಮನವಿ ಸಲ್ಲಿಸಿದರು ಮನವಿಗೆ ಸ್ಪಂದಿಸಿದ ಅಭಿಯಂತರರು ಕೆಲ ಸಮಸ್ಯೆಗಳನ್ನು ಕೂಡಲೇ ಪರಿಹರಿಸುವುದಾಗಿ ತಿಳಿಸಿ ರಸ್ತೆ ಕಾಮಗಾರಿಗಳಿಗೆ ಕೂಡಲೇ ಸರ್ಕಾರದ ಗಮನಕ್ಕೆ ತಂದು ಬಗೆಹರಿಸುವ ಭರವಸೆ ನೀಡಿದರು ಈ ಸಂದರ್ಭದಲ್ಲಿ ಜಮಖಂಡಿ ಕಾರ್ಯನಿರ್ವಾಹಕ ಅಭಿಯಂತರಾದ ನಾಗೇಶ್ ಕೋಲ್ಕಾರ್ ರೈತರಾದ ಪರಪ್ಪ ಚೌರಡ್ಡಿ ಅಶೋಕ್ ಸಾಲಿಗೌಡರ್ ರಫಿಕ್ ದವ್ ಬಸಪ್ಪ ಚೌಗಲೆ ಪ್ರಕಾಶ್ ಜೋಶಿ ಮೊಹಮ್ಮದ್ ಜಮಾದರ್ ಮಲಿಕ್ ಜಾನ್ ಮದರ್ಖಂಡ್ ಚೇತನ್ ಕಬಾಡಿಗಿ ಗಂಗಪ್ಪ ಜೋಗ್ದಾರ್ ಹಾಲಪ್ಪ ಕೋಳ್ಕರ್ ದರಪ್ಪ ಟಗ್ರಿ

ಗೊತ್ತಾಯ್ತು ಇದೊಂದು ಸಮಸ್ಯೆ ಗ್ರ್ಯಾಂಡ್ ತಂದು ಎಲ್ಲಿ ತರ ನಿಮ್ಮ ಅರ್ಧ ಕಿಲೋಮೀಟರ್ ಕೃಷ್ಣ ನೀರು ಬಿಟ್ಟು ದಂಡಿ ಮುಟ್ಟೆ ಎಲ್ಲ ಸ್ವಚ್ಛ ಮಾಡಿಸಿದೆ ಸ್ವಚ್ಛ ಮಾಡೋ ಟೈಮ್ ದಾಗೆ ಒಂದ್ ಸಮಸ್ಯೆ ಬಂತು ಒಂದು ಬೈಕ್ ರೈತರು ರೈತರ ಅಂದ್ರೆ ಅವ್ರು ಹೊಲಕ್ ಹೋಗಕ್ ಹಾಕೊಂಡಾರ ತಪ್ಪೇನಿಲ್ಲ ನಮ್ಮ ಕಡೆ ಪರ್ಮಿಷನ್ ತಗೊಂಡು ಹಾಕೋಬೇಕಿತ್ತು ನಾವ್ ಪರ್ಮಿಷನ್ ಕೊಡ್ಲಿಲ್ಲ ಅಂತಂದ್ರೆ ಬೇರೆ ಅದ್ ಏನಾಗಿತಿ ಒಂದು ನಮಕ್ಕೆ ನಾನು ಕಾಂಕ್ರೀಟ್ ಎಲ್ಲನೂ ಮಣ್ಣಿನ ಇದು ಮಣ್ಣಿನ ಕವಲಿ ಅದಾವೆ ಕಾಂಕ್ರೀಟ್ ಮಾಡಕ್ ನಾ ಬಂದ ತಕ್ಷಣ ಪ್ರಬೋದ್ ಅಲಗಾನ ಬಂದ್ರೆ ಮಾಡ್ತು ನಾ ಅದ್ರ ಸಂಬಂಧ ಪ್ರಾಮಾಣಿಕ ಪ್ರಯತ್ನ ಮಾಡತ್ತೇನೆ ನಿಮ್ದು ಒಂದಲ್ಲ ಸಮಸ್ಯೆ ಇರೋದು ಚಿಕ್ಕೋಡು ಬ್ರಾಂಚ್ ಮತ್ತೆ ಸಿದ್ದಾಪುರ ಡಿ ವೈ ಕೆಮಲಾಪುರ ಡಿ ವೈ ಸಿದ್ದಾಪುರ ಡಿ ವೈ ಅಂತೂ ನಾ ಸ್ಪಾಟ್ ಹೋಗಿ ಬಂದಿನ ರೀ ನಾಕ್ ಆಕಳಿಸ್ತೀರಿ ಗೋಸಲ ಏನಾಗಿದೆ ಸರ ರೈತರ ಕವಲಿ ಮುಚ್ಚಿಬಿಟಾರ ಅವ್ರ ತಪ್ಪು ಅಂತಾನೆ ಇಪ್ಪತ್ತು ವರ್ಷದಿಂದ ಮುಚ್ಚಿಬಿಟ್ಟವರ ನೀರು ಬೇಡ ಆಗೈತೆ ಅವರಿಗೆ ಏನಾಗಿತ್ತು ಎಲ್ಲ ಇವ್ ಕೃಷ್ಣ ನದಿ ದಂಡಿ ಇರುದ್ರೆ ಎಲ್ಲ ಪೈಪ್ಲೈನ್ ಮಾಡ್ಕೊಂಡು ಮುಚ್ಚವ ನಾವ್ ಏನ್ ಮಾಡುತ್ತೇವೆ ಈ ಸಲ ನೀವು ನೋಡಿರ್ಬೇಕು ಜಮಕಂಡಿ ರೋಡ್ ಮುಂದೆ ಒಂದು ಗೇಟ್ ಮಾಡಿಸ್ಬಿಟ್ಟು ನಮ್ಗೆ ಲೆಕ್ಕಿದಾಗ ನೋಡಿದಾಗ ಅದು ಕೃಷ್ಣ ನದಿ ಟಚ್ ಆಗಿದ್ದು ನಮ್ಮ ಪ್ರಾಣಕಾಶದಾಗಿಲ್ಲ ರೈತರ ಜೋಡಿ ಸಾಕಾರ ಮಾಡಿಕೊಂಡು ಅದನ್ನ ಹಳ್ಳು ಹೊಡೆದು ಕೃಷ್ಣಾ ನದಿಗೆ ಟಚ್ ಮಾಡ್ಬೇಕಾಗಿತ್ತು ಈ ಆವಾಗ ಎಲ್ಲ ನಮ್ಮ ನಿಮ್ಮ ತಾತಂದ್ರು ಮುತ್ತಾದ್ರ ಕಾಲ ಅವ್ರೆಲ್ಲ ಪಾಪ ಕೊಟ್ಟ ಬಿಟ್ಟವ್ರ ಹಾ ಅದಂತೂ ಲೆಕ್ಕಿದಾಗ ಇಲ್ರಿ ಈಗ ಯಾರು ಕೂಡ ತಯಾರಿ ಅವ್ರ ನೀವ್ ಮುಟ್ಟಕ್ ಬಂದ್ರ ಲೆಕ್ಕಿ ತಗೊಂಬರೀ ಇಲ್ಲ ಅಂತಂದ್ರೆ ಏನ್ ಇಲ್ರಿ ಬಹಳ ಅಂದ್ರೆ ಎರಡ್ ತಾಸ ಜೆಸಿಪಿ ಹಚ್ಚಿದಂದ್ರೆ ಸಮಸ್ಯೆ ಬಗ್ರೀತಿ